ಹೊಡೆದಿದ್ದಾರೆ, ಅವ್ನ ಮೊಬೈಲ್ ಕಸ್ಕೊಂಡಿದ್ದಾರೆ. ಆದರೂ ಸಹಿತ ಅವ್ರನ್ನ ಯಾರನ್ನೂ ಸಹಿತ ನೀವು ಬಂಧಿಸಿಲ್ಲ. ಲೂಟಿ ಹೊಡಿತಾ ಇದ್ದಾರೆ. ಅವ್ರು ಎಷ್ಟೇ ಪ್ರಭಾವಿಗಳಾಗಿರಲಿ, ಜಿಲ್ಲಾ ಮತ್ತೆ ಏನು ಅಧಿಕಾರಿಗಳ ಮೇಲೆ ಕೈ ಮಾಡಿದ್ದಾರೆ ಅವ್ರು ಪಿ ಎ ಗೌರ್ಮೆಂಟ್ ಅಧಿಕಾರಿಗಳು. ಇಡೀ ದಾವಣಗೆರೆನ ಬಂದ್ ಮಾಡ್ತೀವಿ ನೀವೇನಾದರೂ ಸಹಿತ ಇದು ಕ್ರಮ ತಗೊಳ್ಳದೇ ಇದ್ರೆ ಇಡೀ ದಾವಣಗೆರೆ ಬಂದ್ ಮಾಡ್ತೀವಿ. ಅದರಿಂದ ಸೂಕ್ತವಾದಂಥ ಕ್ರಮನ ನೀವಿನ್ನು ಕೇವಲ ಎರಡು ಮೂರು ದಿವಸದೊಳಗೆ ನೀವು ತೀರ್ಮಾನ ತಗೋಬೇಕು ಅಂತಕ್ಕಂಥ ಮನವಿನ ಕೊಡ.
ಅವ್ರಿಗೆ ಅನ್ಯಾಯ ಆಗಬಾರ್ದು ಅಂತ ಕಾನೂನು ಮಾಡಿರ್ತಕ್ಕಂಥದ್ದು. ಆದ್ರೆ ಅವರಿಂದ ಬೇರೆಯವ್ರಿಗೆ ಅನ್ಯಾಯ ಆಗತ್ತೆ ಅಂದಾಗ ಇದು ದಾವಣಗೆರೆ ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೀರಿ. ಹದಿನೈದು ದಿನ ಆದ್ಮೇಲೂ ಅವರ ಅಲ್ಲಿ ಮತ್ತೆ ಮಣ್ಣು ಕದೀತಾರೆ ಅಂದ್ರೆ ನಿಮ್ ಇಲಾಖೆ ಏನ್ ಮಾಡ್ತಾ ಇತ್ತು ಅಂತ. ಸರ್ಕಾರಿ ಆಸ್ತಿ ಉಳಿಸ್ಲಿಕ್ಕೆ ಬಂದಿದೀವಿ, ಇನ್ನು ಹತ್ತು ಹಾಕೊಳ್ರಿ, ಅದನ್ನ ಯಾರು ಕೇಳ್ತಾರೆ? ಕಳ್ತನ ಮಾಡಿರೋ ನನ್ನ ಮಕ್ಕಳನ್ನ ಹಿಡಿಬೇಕು, ಸಾಕ್ಷಿ ಕೊಡ್ತೀವಿ. ಅವ್ರ ಅವರ ಲಾರಿಗಳದ್ದು ಫೋಟೋ ಇದಾವೆ. ದಾಖಲೆ ಇರೋದು ಕೇಸ್ ಹಾಕಕ್ಕಾಗಲ್ಲ, ಅಟ್ರಾಸಿಟಿ ಕೇಸ್ ಸುಮ್ಮನೆ ಹಾಕ್ಬಿಡ್ತೀರಾ?
ಅವ್ನು ಇಲ್ಲೂ ಇಲ್ಲ, ಟ್ರ್ಯಾಕ್ಟರ್ ಇಲ್ಲ, ಅವನು ಇಲ್ಲ.
ಅವ್ನು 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 ಕೊಟ್ಟವ್ನು ಇಲ್ಲೂ ಇಲ್ಲ, ಆಮೇಲೆ ಟ್ರ್ಯಾಕ್ಟರ್ ಇಲ್ಲೇ ಇಲ್ಲ, ಅಲ್ಲಿ ಇರ್ತಕ್ಕಂಥದ್ದು ಲಾರಿ. ಒಬ್ಬ ಶಾಸಕರಿಗೆ ಹೆಂಗ್ ಮಾಡ್ತೀರಿ ನೀವು? ಅಲ್ಲಿ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಸಾಮಾನ್ಯ ಜನರಿಗೆ ಏನ್ ಮಾಡ್ತಿದ್ದೀರಿ ನೀವು?
ಸುಳ್ಳು ಕೇಸ್ ಮಾಡಿದಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಲ್ಲಿ ಬಂದು ಮನವಿ ಕೊಡಬೇಕು.
ಬರ್ಬೇಕು.
ನೀವೇನು ಅದನ್ನ ನುಡ್ಸೋಣ ಕೆಲಸನೇ ಬೇಡ, ನಾವು ಒಪ್ಪೋದಿಲ್ಲ. ನಾವು ರೋಡ್ ಬಂದ್ ಮಾಡಿದ್ರೆ ಬರ್ತೀರ ಅಲ್ಲಿ ಸಾರೀಗ ನಾವು ರೋಡ್ ಬಂದ್ ಮಾಡಿದ್ರೆ ಬರ್ತೀರ ಅಲ್ಲಿ?
ಕರ್ಸಿ ಸರ್, ಮೇಡಮ್ ಅವ್ರು ಕರ್ಸ್ರಿ, ಏನಾಗತ್ತೆ
ಕರೆಸ್ರಿ
ನೀವ್ ಹೇಳೋದು ಒಪ್ಪಂಗಿಲ್ಲ, ಕರ್ಸ್ರಿ ಅವ್ರಿಗೆ.
ಕರ್ಸ್ರಿ, ತಪ್ಪೇನು ಕರೆದ್ರೆ ತಪ್ಪೇನು? ಕರ್ಸ್ರಿ, ಮೇಡಮ್ ಮಾತಾಡ್ಲಿ. ನೀವೇ ನೀವು ಉತ್ತರ ಕೊಡೋದು ಅವ್ರು ಕೊಡ್ಲಿ. ಮಣ್ಣು ಹೊಡೆದಾಗ ನಿಮ್ ಕಣ್ಣಿಗೆ ಕಣ್ಣಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಂದಾಗ ಇನ್ ಯಾವಾಗ ಹಿಡಿತೀರಿ, ಯಾವಾಗ ಇದು ಮಾಡ್ತೀರಿ?
ಏನ್ ಮಾಡ್ತಿದ್ರು ಸಿಟಿ ಡಿ ಎಸ್ ಪಿ ಹಾಗಾದ್ರೆ?
ಐದ್ ಸಾವಿರ ಲೋಡ್ ಏನೋ ಒಂದು ರಾತ್ರಿ ರಾತ್ರಿ ಒಂದು ಬೆಂಕಿ ಪಟ್ಟಣದಾಗ ಇಟ್ಕೊಂಡ್ ಬರೋದು ಅದು.
ಎಲ್ಲಾ ಟ್ರಾಫಿಕ್ನಾಗೂ ಸಿ ಸಿ ಕ್ಯಾಮ್ರಾ ಅದಾವ.
ಹಾ
ಒಂದು ಸೀಟ್ ಬೆಲ್ಟ್ ಇಲ್ಲ ಅಂದ್ರೆ ನಮ್ಮಲ್ಲಿ ಫೋಟೋ ಬರ್ತದೆ
ಹಾ.
ಹಾ
ಸಿ ಸಿ ಕ್ಯಾಮ್ರಾದಾಗ. ಅಷ್ಟು ಐದು ಸಾವಿರ ಲಾರಿ
ಅಯ್ಯೋ,
ಹೆಲ್ಮೆಟ್ ಹೆಲ್ಮೆಟ್
ಅಡ್ಡಾಡಿದ್ರೆ
ಸಿಗ್ನಲ್ ಒಂದ್ ನಿಮಿಷ ಹೋದ್ರೆ
ಇಲ್ಲ ಅಂದ್ರೆ
ನಿಮ್ಗೆ ಯಾರಿಗೂ ಮಾಹಿತಿ ಅಲ್ವಾ?
ಫೋಟೋ ಬರ್ತತಿ. ಎಲ್ಲ ಜಾಣ ಕುರುಡು, ಎಲ್ಲದೂ ಜಾಣ ಕುರುಡ ಇದು.
ಅವೆಲ್ಲ ಬೇರೆ ಬೇರೆ ರೀತಿ ಅದನ್ನ ತಿರ್ಸಂತ ಕೆಲಸ ನಾವು ಒಪ್ಪಲ್ಲ.
ಸರ್, ನನ್ನ ಮೇಲೆ ಕೇಸ್ ನೂರ್ ಹಾಕ್ರಿ, ನಮ್ಮ ಮೇಲೆ ಎಲ್ಲರ ಮೇಲೆ ಹಾಕ್ರಿ.
ಸರ್, ನಾವು ಎಲ್ಲಾರ ಆಗ್ಲಿ ನ್ಯಾಯ ಕೇಳೋದ, ಎಲ್ಲಾರು ಕೇಳೋದ.
ಆದ್ರೆ ಅನ್ಯಾಯ ನಡೀತಿರೋದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಎಫ್ ಐ ಆರ್ ಹಾಕಿದ್ಮೇಲೆ ಹೋಗ್ತೀವಿ. ಮನವಿ ಕೊಡಕ್ ಬಂದಿಲ್ಲ ನಾವು. ಮನವಿ ಕೊಡಕ್ ನಾವೇನ್ ಹುಚ್ಚರು ಅನ್ಕೊಂಡಿದ್ದೀರಾ? ಮನವಿ ಕೊಡಕ್ ಬಂದಿಲ್ಲ ನಾವು. ಕಳ್ಳರು ಹಿಡೀರಿ ಅಂತ ಹೇಳ, ಕಳ್ಳ ಮಂತ್ರಿ, ಮಣ್ಣು ಕಳ್ಳ ಮಂತ್ರಿ ಹಿಡೀರಿ, ಬರ್ರಿ ತೋರಿಸ್ತೀವಿ. ಅವ್ನು ಎಷ್ಟು ಎಲ್ಲೆಲ್ಲಿ ಮಣ್ಣು ಹಾಕಿದ ಅಂತ ತೋರಿಸ್ತೀವಿ ಬರ್ರಿ. ಏನ್ ತಗೊಳ್ತೀರಿ, ಏನ್ ಹಿಡ್ದಿದ್ದೀರಿ? ನಾವು ಪತ್ರಿಕಾಗೋಷ್ಠಿ ಮಾಡಿದೀವಿ, ಅದಾದ್ಮೇಲೆ ಹಿಡ್ದಿಲ್ಲ. ಡಿ ಸಿ ಎಸ್ ಪಿಗೆ ಹೇಳಿದೀವಿ, ಅದಾದ್ಮೇಲೆ ಎಫ್ ಐ ಆರ್ ಆಗಿಲ್ಲ. ಎಲ್ಲ ಆದ್ಮೇಲೆ ಮೊನ್ನೆ ನಾನೇ ಹೋಗಿ ಹಿಡ್ದಿದ್ದೀನಿ, ಎಫ್ ಐ ಆರ್ ಹಾಕಕ್ತಾ ಇರಲಿಲ್ಲ. ನಿಮಗೆ ಮನವಿ ಕೊಡಕ್ ನಾವೇನು ಹುಚ್ಚರೇನ್ರಿ? ಹುಚ್ಚರ ನಾವು? ಯಾರ ಮೇಲೆ ಈ ಈ ಗಾಡಿ ಎಲ್ಲಿ ಸೀಸ್ ಮಾಡಿದಿರಿ? ಈ ನನ್ನ ಮಕ್ಕಳು ರಾಜಾರೋಷವಾಗಿ ಊರಲ್ಲಿ ಏನ್ ಬೇಕಾದ್ರೂ ಯಾವ ಹಿಡಿತಾನೆ ಅಂತಂದು ಇದೇ ಕಾರಣರು ಇವರೇ ವ್ಯಕ್ತಿಗಳು ಅಡ್ಡಾಡ್ತಾ ಇದ್ದಾರೆ.
ಈಗ ಆಗಿಲ್ವಾ ಮಂತ್ರಿ ಜೊತೆ ಇರ್ತಕ್ಕಂಥವ್ರು ಎಷ್ಟು ಜನ ಈಗ ಜೈಲಿಗೆ ಹೋಗ್ತಾ ಇದ್ದಾರೆ. ಅವನ ತಂಡನೇ ಇವತ್ತು ಡ್ರಗ್ ನಲ್ಲಿರೋದು ಅವ್ರ ತಂಡ, ಮಣ್ಣು ಹೊಡೆಯೋದು ಅವನ ತಂಡ, ಇಸ್ಪಿಟ್ ಆಡ್ಸೋದು ಅವನ ತಂಡ, ಮಟ್ಕ ಅವನ ತಂಡ. ಅಧಿಕಾರಿಗಳಿಗೆ ಏನು ಸಿಗ್ತಾ ಇಲ್ಲ, ರಕ್ತ ಕುಡ್ದಂಗೆ ಕುಡಿತಾ ಇದ್ದಾನ ಅವನು, ಹಸಿ ಮಾಂಸನೂ ತಿಂತಾನೆ. ಹೆಂಗ್ ಬೇಕಂಗ ಅಟ್ರಾಸಿಟಿ ಕೇಸ್ ಹಾಕ್ತಿರಲ್ರಿ, ಕಳ್ತನ ಮಾಡಿರೋ ನನ್ನ ಮಕ್ಕಳನ್ನ ಬಿಟ್ಟು ಸುಮ್ಮನೆ ಅವ್ರ ಮನೆ ಸೀರೆ ಒಯ್ಯಕ್ ಹತ್ಬಿಡ್ರಿ ಎಲ್ಲ. ಜಿಲ್ಲಾಡಳಿತ ಅವ್ರ ಮನೆ ಸೀರೆ ಹೋಗಿಲ್ಲ ಎಲ್ಲ ಅವರೇ ಮಾಡಿಸ್ತಾ ಇರೋದು, ಅವರೇ ಬರ್ಬೇಕು, ಅವರೇ ಕಂಡ್ರು ಅವ್ರ ಮೇಲೆ ಇಲ್ಲಿ ಎಫ್ I R ಆಗ್ಬೇಕು. ಜಿಲ್ಲಾಧಿಕಾರಿಗಳು ಎಸ್ ಪಿ ಮೇಲೆ ಈ ಸ್ಟೇಷನ್ ಅಲ್ಲಿ ನಾವು ಅವ್ರನ್ನೇ ಕಂಡ್ರು ಅಂತ ಕಂಪ್ಲೇಂಟ್ ಕೊಡ್ತೀವಿ, ಅರೆಸ್ಟ್ ಮಾಡ್ಬೇಕು, ಎಫ್ I R ಆಗ್ಬೇಕು. ಅವರೇ ನಾವು ಹೇಳಿದ ಮೇಲೂ ಅವ್ರು ಮಣ್ಣು ಹೊಡೆಯಕ್ ಬಿಟ್ಟಿದ್ರೆ ಅಂದ್ರೆ ಅವರೇ ಕಂಡ್ರು. ಮಾಡಿದ್ದೀನಿ ಮಾಡಿದ್ದೀನಿ
ಇದಕ್ಕೆ ಇದಕ್ಕಿನ ಹೊರತಾಗಿ ಹೆಂಗ್ ಮಾತಾಡ್ಬೇಕು ಹೇಳ್ರಿ?
ಎಸ್ ಪಿ ರ್ಯಾಂಕ್ ತರಬೇಡ್ರಿ, ಎಸ್ ಪಿ ಕರ್ಸ್ರಿ. ಎಸ್ ಪಿ ರ್ಯಾಂಕ್ ತರಬೇಡ.
ಅಲ್ರಿ, ಇದಕ್ಕಿನ ಹೊರತಾಗಿ ಹೆಂಗ್ ಮಾತಾಡ್ಬೇಕು ನಿಮಗೆ?
ಈಗ ಮಾಡಿದ ತಪ್ಪಿಂದ ತಪ್ಪಿಸ್ಕೊಳಕ್ಕೆ ನುಚ್ಕೊಳೋ ಕೆಲಸ ಆಗಬಾರ್ದು. ಮಕ್ಕ ತೋರ್ಸಕ್ ಆಗ್ಬೇಕಲ್ಲ ಅವ್ರಿಗೆ. ಕರ್ಸಿ ಕೇಳೋಣ, ನೇರವಾಗಿ ಉತ್ತರ ಕೊಡ್ಲಿ, ಸತ್ಯ ಇದ್ರ ಅವ್ರು.
ಅಲ್ಲ, ಇದಕ್ಕಿನ ಹೊರತಾಗಿ ಹೆಂಗ್ ಮಾತಾಡ್ಬೇಕು ಹೇಳ್ರಿ?
ಅಲಿಬಾಬಾ ಚಾಲೀಸ್ ಚೋರ್ ಆಗಿದ್ದಾರೆ. ಅವನ ಅಲಿಬಾಬಾ ನಿಮ್ಮಿಂದ ಮಾಡಿಸ್ತಾ ಇದ್ದಾನೆ ಕಳ್ತನ. ಅವನು ಕಳ್ತನ ಮಾಡಿಸೋದನ್ನ ಕೇಳಿದವ್ರಿಗೆ ಅಟ್ರಾಸಿಟಿ ಕೇಸ್ ಹಾಕಿಸ್ತಾನೆ. ಪೊಲೀಸ್ ಇಲಾಖೆ ಆಗ್ಲಿ, ಜಿಲ್ಲಾಧಿಕಾರಿಗಳಾಗ್ಲಿ, ಮೈನ್ಸ್ ಅಂಡ್ ಜಿಯಾಲಜಿಸ್ಟ್ ಆಗ್ಲಿ ಆಕ್ಷನ್ ತಗೊಳ್ಳಿಲ್ಲ. ನಾನೇ ಹೋಗಿ ಹಿಡ್ದೆ. ಆ ಗಾಡಿ ವೆಹಿಕಲ್ಗಳದು ಎಲ್ಲ ಫೋಟೋ ವಿಡಿಯೋ ಎಲ್ಲ ಇದೆ. ಈಗ ನಮ್ಮ ಕಂಪ್ಲೇಂಟು ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ರು ಅಲ್ಲಿ ಕಳ್ತನ ನಿಲ್ಲಿಲ್ಲ, ಎಸ್ ಪಿಗೆ ಹೇಳಿದ್ರು ಕಳ್ತನ ನಿಲ್ಲಿಲ್ಲ, ಈಗೂ ಅಲ್ಲಿ ಕಳ್ತನ ನಡೆಯುತ್ತೆ ಅಂದ್ರೆ ಇದಕ್ಕೆ ಡಿ ಸಿ ಎಸ್ ಪಿನ ನೇರ ಹೊಣೆ. ಅವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ ಬಂದಿದೀವಿ, ಅವರೇ ಬರ್ಬೇಕು.
ಡೈರೆಕ್ಟರೇಟ್ ಆಫ್ ಸಿವಿಲ್ ಎನ್ಫೋರ್ಸ್ಮೆಂಟ್ ಅಲ್ಲಿ ತನಿಖೆ
ಅವ್ನ ಕೇಸ್ ಕೇಸ್ ಹಾಕಿದಲ್ಲ, ಅವ್ನು ಇಲ್ಲೇ ಇಲ್ಲ ಅಲ್ಲಿ, ಅವ್ನ ಟ್ಯಾಕ್ಟ್ರು ಇಲ್ಲ.
ಈಗ ಬುದ್ಧಿವಂತಿಕೆ ಬೇಡ, ಅವನಿಲ್ಲ ಅಂದ್ಬಿಟ್ಟು ಅದೇನಾರ ಮಾಡ್ಕೊಳ್ಳಿ. ಈಗ ನಾವು ಪ್ರಭು ಅವ್ರ ಸಮ್ಮುಖದಾಗ ನಾವು ಹಿಡಿದಿದ್ದೀವಲ್ಲ ಕಳ್ತನ ಮಾಡೋದನ್ನ, ಅದ್ರ ಮೇಲೆ ಯಾಕೆ ಎಫ್ I R ಹಾಕಿಲ್ಲ? ಸಬ್ ಇನ್ಸ್ಪೆಕ್ಟರ್ ಕರ್ಕೊಂಡು ಹೋಗಿದ್ದೀನಿ ನಾನು.
ಸಂಬಂಧಪಟ್ಟಂತ ಇಲಾಖೆಯವರೇ ಇದ್ದಾರೆ, ಅವ್ರು ಕೊಟ್ಟರೆ ತಗೊಳ್ತಿದ್ರು.
ಕಂಪ್ಲೇಂಟ್ ತಗೋಬೋದಲ್ರಿ?
ಯಾರು ಕೊಟ್ಟಿದ್ದಾರೆ ಅವರು? ಯಾರೋ ಕಳ್ತನ ಮಾಡಿದ್ರಂತ ಅಂದ್ರೆ
ಎಫ್ I R ಆಗಿದೆ, ಮುಗಿದೋಯ್ತು. ಎಫ್ I R ಆಗಿದೆ.
ಐದ್ ಸಾವಿರ ಲೋಡ್ ಮಣ್ಣು ಹೊಡೆದ್ಮೇಲೆ.
ಅಂದ್ರೆ ಈ ಗಾಡಿಗಳನ್ನೆಲ್ಲ ಹೆಂಗ್ ಬಿಟ್ರಿ? ಈ ಗಾಡಿಗಳನ್ನೆಲ್ಲ ಹೆಂಗ್ ಬಿಟ್ರಿ? ಇವನ್ ಸೀಸ್ ಮಾಡ್ಬೇಕಲ್ಲ,
ನೆಕ್ಸ್ಟ್ ಡೇ ಕೊಟ್ಟಿದ್ದಾರೆ.
ಸೀಸ್ ಮಾಡ್ಬೇಕಲ್ಲ ಗಾಡಿಗಳನ್ನ.
ತನಿಖೆ.
ನೋಡ್ತಾರೆ, ನಾವ್ ಅದಕ್ ಬಂದಿಲ್ರಿ. ಒಬ್ಬ ಎಮ್ ಎಲ್ ಎ ನಮ್ ಸರ್ಕಾರದ ಆಸ್ತಿ ಹೋಗ್ತಾ ಇದೆ, ಎಷ್ಟ್ ದಿನ ಬೇಕ್ರಿ?
ಸರ್, ಸರ್, ಎಸ್ ಸರ್, ತಾವು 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 ಏನಾದ್ರು.
ಎಷ್ಟ್ ದಿನ ಬೇಕ್ರಿ ಸ್ವಾಮಿ? ಹದಿನೈದು ದಿನದ ಕೆಳಗೆ ನಾನು ಡಿ ಸಿ ಎಸ್ ಪಿಗೆ ಹೇಳಿದ್ದೀನಿ, ತನಿಖೆ ಮಾಡ್ತೀರಾ? ಊರೆಲ್ಲ ಕೊಳ್ಳೆ ಹೊಡೆದ್ಮೇಲೆ ತನಿಖೆ ಮಾಡ್ತೀರಾ? ಊರೆಲ್ಲ ಕೊಳ್ಳೆ ಹೊಡೆದ್ಮೇಲೆ ತನಿಖೆ ಮಾಡ್ತೀರಾ ಸ್ವಾಮಿ?
ತನಿಖೆ ಮಾಡಕ್ಕೆ ಎಷ್ಟು ದಿವಸ ಬೇಕ್ರಿ?
ಎಷ್ಟ್ ದಿನ ಬೇಕ್ರಿ?
ಎಷ್ಟು ದಿವಸ ಬೇಕು ತನಿಖೆ?
ಇಷ್ಟಾದ್ರೂ ನೀವು ಮಾಡಕ್ ಇರಲ್ಲ. ಮಾಧ್ಯಮದಲ್ಲಿ ಹೇಳಿದೀನಿ ಅನ್ಯಾಯ ನಡೀತಾ ಇದೆ ಅಂತ, ಅದಕ್ಕೂ ತಯಾರಿಲ್ಲ. ಮತ್ ತನಿಖೆ ಮಾಡ್ತೀವಿ ನೋಡ್ತೀವಿ.
ನಾಲ್ಕು ಜನ ಶಾಸಕರು ಒತ್ತಡ ಮಾಡಿದ ಮೇಲೆ ಅದು ಯಾರೋ ಅಂತೆ ದಾಖಲೆ ಇದ್ದಾವೆ ನಮ್ಮ ಹತ್ರ. ಅವ್ರನ್ನೂ ಕರ್ಕೊಂಡೋಗಿ ಇಲ್ಲಿ ಆ ಎಮ್ಮ ಇದ್ದಾರೆ, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಅವರಿದ್ದಾರೆ ನೋಡಿ, ಅವರಿದ್ದಾರೆ, ಈ ಅಮ್ಮ ಇದ್ದಾರೆ, ಇವಳೇ ಕಂಪ್ಲೇಂಟ್ ಕೊಟ್ಟಿರೋದು. ಕಾರಿದೆ, ಲಾರಿ ಇದ್ದಾವೆ. ಇನ್ನೇನು ದಾಖಲೆ ಬೇಕು ಸರ್ ನಿಮಗೆ? ವಿಡಿಯೋ ಇದೆ ಬೇಕಾ? ಗಾಡಿ ನಂಬರ್ ಎಲ್ಲ ಇದೆ. ಇದು ಬರೀ ಇದು ಬರೀ ನಾಲ್ಕೈದು.
ಕಂಪ್ಲೇಂಟ್ ಕೊಡೋರು ಸುಮೋಟ್ ಮಾಡ್ಬೇಕಲ್ಲ ನೀವೇ.
ಏ ಅವ್ರ ಮೇಲೆ ಹೆಂಗ್ ಮಾಡ್ತಾರೆ ಸರ್? ನಮ್ಮ ಮೇಲೆ ಮಾಡ್ತಾರೆ,
ಇಲಾಖೆಯವ್ರದ್ದು ಇಲಾಖೆದ ಆಸ್ತಿ ಇದೆ.
ನಮ್ಮ ಮೇಲೆ ಮಾಡ್ತಾರೆ, ನಮ್ಮ ಮೇಲೆ ಮಾಡ್ತಾರೆ.
ಅಗ್ರಿ ಅಗ್ರಿ ಇಲಾಖೆಯವ್ರದ್ದು, ಅಗ್ರಿಕಲ್ಚರ್
ನೀವು ಮಾಡ್ಬೇಕಲ್ಲ.
ಕೊಟ್ರೆ ಮಾಡಂಗಿಲ್ಲ, ಸುಮೋಟ ಹೆಂಗ್ ಮಾಡ್ತಾರೆ?
ಡಿಪಾರ್ಟ್ಮೆಂಟ್ ಇದೆ, ಆ ಡಿಪಾರ್ಟ್ಮೆಂಟ್ ನೋಡ್ಕೊಂತ ಹೋಗಿದ್ದಾರೆ.
ಕೊಟ್ರೆ ಮಾಡಂಗಿಲ್ಲ, ಇವ್ರು ಸುಮಾಟ ಮಾಡ್ತಾರೆ ಸರ್.
ಕೊಟ್ರೆ ಮಾಡಕ್ ತಯಾರಲ್ಲ.
ಆರ್ ಕೆ ಯಾರು ಕೇಳ್ತಾರ್ರಿ? ಆರ್ ಕೆ ಉತ್ತರ ಯಾರು ಕೇಳಾರ? ಯಾರಿದ್ದಾರೆ ಕೇಳೋರವ್ರು? ಯಾರು ಇದ್ದಾರೆ? ಆಯ್ತು.